ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ಜಿ ಕೆ ವಿ ಕೆಯ ಏನು ಕೃಷಿ ಮೇಳದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕೃಷಿ ಮೇಳಕ್ಕೆ ಸಿದ್ಧತೆ ಭರದಿಂದ ಸಾಗಿದೆ. ನಾಳೆ ಬೆಳಗ್ಗೆ ಓಪನ್ ಆಗುತ್ತೆ ಕೃಷಿ ಮೇಳ. ಹಾಗೆ ಬನ್ನಿ, ನಮ್ಮ ಸ್ಟಾಲು ಎತ್ತುಗಳಿಗೆ ಎಲ್ಲಿ ಕೊಟ್ಟಿದ್ದಾರೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಹಾಗೆ ನೈಟು ಒಂದು ಗಂಟೆ ಆಗಿದೆ ಆಲ್ರೆಡಿ. ತುಂಬ ಒಂದು ಖುಷಿ ಆಗ್ತಾಯಿದೆ. ಕೆಲವರೆಲ್ಲ ಆಲ್ರೆಡಿ ಬಂದಿದ್ದಾರೆ. ನೋಡಿ ನೋಡಿ ಆಲ್ರೆಡಿ ಯಾವ ಮಟ್ಟಕ್ಕೆ ಒಂದು ಸಿದ್ಧತೆ ನಡೀತಾ ಇದೆ. ಅದು ಯಾವ ಮಟ್ಟಕ್ಕೆ ಸಿದ್ಧತೆ ಅಂತಂದರೆ ನೋಡಿ, ನಮ್ಮ ಹಳ್ಳಿಕಾರ್ ಎತ್ತುಗಳಿಗೆ ಒಂದು ಕ್ರೇಜ್ ನೋಡಿ. ಹಾಂ, ಅಬ್ಬಾ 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 ನೋಡ್ರಿ, ಹಾಂ ಹೇಗಿದೆ ಸಿದ್ಧತೆ ನೋಡಿ ಹೇಗಿದೆ. ಹ್ಞೂ ಯಾವ ಮಟ್ಟಕ್ಕೆ ಒಂದು ಸಿದ್ಧತೆ ನಡೀತಾ ಇದೆ. ಹಾಂ ನೋಡಿ ಈ ಥರ. ಹಾಂ
ಅಪ್ಪ ನಾವಲ್ಲ, ಅಲ್ಲಿ ಒಳಗಿರೋರು ನೋಡ್ಸೋದು. ಜೈ.
ನೋಡಿ ಸ್ನೇಹಿತರೆ, ಯಾವ ರೀತಿ ಸಾಗ್ತಿದೆ, ಅದು ಇಂಪಾರ್ಟೆಂಟು.
ನೋಡಿ, ಕಷ್ಟ ಬಿದ್ದು ದುಡಿದು ಎಲ್ಲ ಕಷ್ಟ ಬಿದ್ದು ಕೆಲಸ ಮಾಡಿ ನೋಡಿ ಹೆಂಗ್ ಮಲಗಿದ್ದಾರೆ ನಮ್ಮೋರು.
ಇಲ್ಲೊಬ್ಬ ಇಲ್ಲೊಬ್ಬ ಅಲ್ಲೊಬ್ಬ.
ಓ ನೋಡಿ, ನಮ್ಮ ಬಂಗಾರಪ್ಪನವ್ರು ಮಲಗಿದಾರ
ಅಣ್ಣ ಅಣ್ಣ,
ಏಯ್
ನೋಡಿ. ಇವರು ನಮ್ಮ ಬಂಗಾರಪ್ಪನವರು
ಏ ಚೇತನ್ ಅಣ್ಣ
ಬಂಗಾರಪ್ಪನವರು ಮಲಗಿದ್ದಾರೆ. ಜಿ ಕೆ ಬಿ ಕೆ ಪ್ರೋಗ್ರಾಮ್ಗೆ
ಸುಸ್ತಾಗಿ ಶ್ರಮದ ಶ್ರಮದಿಂದ ದುಡಿದಿದ್ದಾರೆ
ಶ್ರಮದಿಂದ ದುಡಿದು ಸಿಕ್ಕಾಪಟ್ಟೆ ಮಲಗಿದ್ದಾರೆ. ಹಂಗಾಗಿ
ಇವರು. ಚೇತನ್ ಅಣ್ಣವರು, ಚೇತನ್ ಮರಿ ಬಂಗಾರಪ್ಪನವ್ರು ಇವರು.
ಏ ಅಪ್ಪ, ವಿಡಿಯೋ ಎಲ್ಲ ಮಾಡ್ಬೇಡ.
ಹ್ಞೂನಪ್ಪ, ಇದೆ ಆಲ್ರೆಡಿ ಟೆಲಿಕಾಸ್ಟ್ ಆಗ್ತಿದೆಪ್ಪ, ಲೈವ್ ಹೋಗ್ತಾ ಇದೆ. ಓಕೆ, ನೋಡ್ತಿರ್ಬೋದು ಪ್ರತಿಯೊಂದು ಸ್ಟಾಲ್ನ
ಏ ಇಲ್ಲಿ ನೋಡ್ರಪ್ಪ.
ಸ್ವಲ್ಪ ಹಿಂದಕ್ಕಿರ್ಬೇಡಿ ಅಂತೇಳಿ ಜಾಸ್ತಿ ಓದ್ತಾ ಇದೆ ಇದು.
ಸುಮಾರು ಬಂದಿದೆ. ಹಾಗೆ ಬನ್ನಿ.
ಗುರು, ನೀವು ಸುಮ್ಮನೆ ಆಫ್ ಮಾಡಿ ನೀವು ವಿಡಿಯೋ, ಸುಮ್ಮನೆ ಇದ್ ಮಾಡಬೇಡಿ ನೀವು.
ಆಚೆಗಡೆ ಇಲ್ಲೇ ಇಲ್ಲೇ ಪಕ್ಕದಲ್ಲಿ ಇಳಿಸ್ತಾವ್ರು ನೋಡಿ. ಯಾರವೋ ಗೊತ್ತಿಲ್ಲ. ನಾನು ಯಾಕೆ ಡ್ರಾಪ್ ತೊಗೊಳ್ಳಿ, ನಾನು ಕಾರಲ್ಲಿ ಬಂದೆ. ಈ ವರ್ಷದ ಈ ಜಾಗದಲ್ಲಿ ದನಗಳಿಗೆ, ನಮ್ಮ ಜಾನುವಾರುಗಳಿಗೆ ನೀಡಿರ್ತಕ್ಕಂಥ ಒಂದು ಜಾಗ ಇದು. ಕಂಪೇರ್ then ಮಾಡಿದ್ರೆ ಹೋದ ವರ್ಷಕ್ಕೆ ಈ ವರ್ಷ ಪರವಾಗಿಲ್ಲ, ಒಂದು ಉತ್ತಮ ರೀತಿಯ ಒಂದು ಇದನ್ನು ಕಲ್ಪಿಸಿದ್ದಾರೆ. ಪರವಾಗಿಲ್ಲ, ಒಂದು ಗುಣಮಟ್ಟ ಚೆಂದಾಗಿದೆ. ಯಾಕೆಂದರೆ ಲಾಸ್ಟ್ ಟೈಮೆಲ್ಲ ಜಂಕ್ ಶೀಟ್ ಥರ ಇತ್ತು. ಈ ಸತಿ ಸರ್ಕಾರದವ್ರು ಎಚ್ಚೆತ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಏನು ಕೃಷಿ ಮೇಳಕ್ಕೆ ಪ್ರತಿಯೊಂದನ್ನು ನೀಟಾಗಿ ಕೊಟ್ಟಿದ್ದಾರೆ ಅಂತ ಅನ್ಕಂತೀನಿ ನನ್ನ ಅನಿಸಿಕೆಯಲ್ಲಿ. ಮುಂದಕ್ಕೆ ಏನೇನೇನಾಗುತ್ತೋ ಗೊತ್ತಿಲ್ಲ, ನೋಡೋಣ, ಕಾದು ನೋಡೋಣ.
ಒಂದರಿಂದ ಗದ್ದೆ ನೀರಿಗೆ ತಿರುಗಿ ನೀರು ಹಾಕೊಂಬರಕಲ್ಲ.
ಒಂಚೂರು ನೀರು ತೋರ್ಸ್ಬಿಡ. ಅದಕ್ಕೆ ನೋಡ್ಕೊಬತ್ತೀವಿ.